So rahulla, ಎಲ್ಲರೂ ಈಗ karimani mallika rahulla rahulla ಅಂತ ಹೇಳ್ತಾರೆ. ಓನಲ್ಲ ನೀನಲ್ಲ karimani mallika rahulla ಅಂತ. ಸೊ ಇದ್ರ ಬಗ್ಗೆ ನೀವೇನಾ ಅಥವಾ ನಿಮ್ಗೇನು ಹೇಳಕ್ ಇಷ್ಟಪಡ್ತೀರಿ ಹಂಗೆ ಹೇಳೋರಿಗೆ?
ಇವತ್ತು ನನಗೆ ಮದ್ವೆನೂ ಆಗಿಲ್ಲ, ಎಲ್ಲ ಗಂಟ ಹೇಳ್ತಾ ಇದೆಯಾ. ಅದು ನಾನಲ್ಲ, ಎಲ್ಲಗೆ ಒಂದಿಗೆ ಆಗತ್ತೆ, ಈಗ ಟೈಮ್ ಐತೆ. ಓಕೆ,
ನಿಮಗೆ ಇದರಿಂದ ತೊಂದರೆ ಆಗಿದೆಯಾ? ಹುಡುಗಿರು ಪ್ರಪೋಸಲ್ ಏನಾದ್ರು ಕಡಿಮೆ ಆಗಿ?
ಇಲ್ಲ, ಯಾವುದು ತೊಂದರೆ ಇಲ್ಲ, ಖುಷಿ ಆಗ್ತಾ ಎಲ್ಲ ಹೇಳ್ತಾ ಅಷ್ಟೆ.
ಅದೊಂದು ಲೈನ್ ಹೇಳ್ಬಿಡಿ ನಮಗೋಸ್ಕರ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ rahulla rahulla ನಾನಲ್ಲ.
ಆದ್ರೆ ನಾನು ಕೂಡ rahulla ಹೇಳ್ತಾ ಇರುವಂಥದ್ದು, karimani ಮಾಲೀಕ ನಾನಲ್ಲ, ದಯವಿಟ್ಟು ನನ್ನನ್ನು ಕರಿಮಣಿ ಮಾಲೀಕ ಅಂತ ಹೇಳಿ ಎಲ್ಲ ಕರಿಬೇಡಿ, ನನಗೂ ಮದುವೆ ಆಗಬೇಕು, ನನಗೂ ಗರ್ಲ್ ಫ್ರೆಂಡ್ ಸಿಗಬೇಕು, ಇದರಿಂದ ತುಂಬ ತೊಂದರೆ ಆಗ್ತಾ ಇದೆ. ಹುಡುಗಿರೆಲ್ಲ ರೋಡಲ್ಲಿ ನನ್ನ ಕರಿಮಣಿ ಮಾಲೀಕ ಕರಿಮಣಿ ಮಾಲೀಕ rahulla ಅಂತ ಕಿರ್ಚಾಡ್ತಾರೆ, ಕೂಗಾಡ್ತಾರೆ, ಆದರೆ ನನಗೆ ಹಂಗೆ ಕರಿಬೇಡಿ ಅಂತ ಹೇಳಿ rahulla ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, Vijayavani, ಬೆಂಗಳೂರು.